ಪಟೇಲಪ್ಪ ನೋಡಿ, ನಿಮ್ಮ ಮಾತಿಗೆ ಮರುವುದಿಲ್ಲ, ಬಂದೆಲ್ವಲ್ಲ ಇಷ್ಟೊತ್ತಾದ್ರೂ.
ಅಮ್ಮ, ನೀನು ಮೊದಲು ಮರುವದಿ ಕೊಡೋದು ಕಲಿ, ಆಮೇಲೆ ಅವ್ರಿಗೆ ಹೇಳುವೆ. ಅಲ್ಲ, ನೆನ್ನೆ ದಿಸ್ಲೆ ಬಾಮ್ಮ ಅಂತ ಹೇಳಿಲ್ವಾ?
ಅಯ್ಯೋ ಪಟೇಲಪ್ಪರೇ, ಹೊಸಿ ತೊಂದರೆ ಆಗ್ಬಿಟ್ಟಿತ್ತು. ಏನೇನು ಸಣ್ಣ ಪುಟ್ಟ ತೊಂದರೆಗಳು ಇರ್ತಾವಲ್ಲ ಪಟೇಲಪ್ಪ, ಹಂಗ ಆಗೋಗಿ ಬರೋಕ್ಕಾಗ್ಲಿಲ್ಲ, ಸಂಸ್ಬಿಡಿ.
ಹಂಗಲ್ಲ ಕಣಮ್ಮ, ನೀನು ಹಸಿಯ ಗೌರವ ಕೊಡೋದು ತಗೊಳೋದನ್ನ ಕಲಿಬೇಕು ಕಣಮ್ಮ. ನೀನು ಹೇಳ್ಬಿಟ್ಟು ನೀನು ನಾನು ಹೇಳ್ತಿಲ್ವಾ, ಬೆಳಿಗ್ಗೆ ಏಳುವರೆಗೆ ಬಾಮ್ಮ ಕರೆಸ್ತೀನಿ ಅಂದರೆ ನೆನ್ನೆ ದಿವಸ ಬಂದಿದ್ರು ಕಣಮ್ಮ ಅವರು, ನೀನೇ ಬರ್ನಿಲ್ಲಪ್ಪ. ಈಗ ತಿರ್ಗಾ ಮಾತಾಡ್ತಾ ಇದೀಯೇ.
ಅದೇಕಂತ ಪಟೇಲಪ್ಪ, ಏನು ನಮ್ಮ ಅಕ್ಕಂಗೆ ಅತ್ತ ಹುಷಾರಿಲ್ಲ, ನನಗೆ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿದ್ರು, ಅದಕ್ಕೆ ಬರೋಕ್ಕಾಗ್ಲಿಲ್ಲ. ಪಟೇಲಪ್ಪರೇ, ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ. ನಾನು ನನ್ನ ಮಗಳು ಕಟ್ಕೊಂಡು ಎಲ್ಲಿ ಹೋಗನೆ? ನಿಮ್ಮ ನಾನು ಮಾಡಿ ನೋಡಿ, ನಾನು ಖರ್ಚು ಮಾಡಿ ರೆಡಿ ಮಾಡಿಸ್ಕೊಂಡಿರೋದು ಮನೆಯ. ಅದು ಒಂದೇ ನನಗೆ ಅವಕಾಶ ಮಾಡಿಸ್ಕೊಟ್ಬಿಟ್ಟು ನನ್ನ ಹೆಸ್ರಿಗೊಂದು ಬರ್ಸ್ಕೊಟ್ಬಿಡಿ. ನಾನು ಸಾಲ ಸೋಲ ಮಾಡೀನಿ, ಲೋನು ಪಾನೋ ತಗೊಂಡು ನಾನು ತೀರ್ಸ್ಕೊತೀನಿ. ಇಲ್ವಾ ಇರೋ ಸಾಲ ಅವನು ಹೊತ್ಕೊಳ್ಳಿ. ನಾನು ಎಲ್ಲೋಗ ನಾನು ಸಾಲ ತೀರ್ಸೋಕ್ಕೆ ಏನು ಹತ್ತು ಐವತ್ತಾ ಹೆಂಗೋ ತೀರ್ಸ್ಬಿಡ್ಬೋದು. ಒಂದು ದಿವಸ ಕೂಲಿಗೆ ಹೋಗಿ ನನಗೆ ಹತ್ತು ಲಕ್ಷ ದುಡ್ಡನ್ನು ನಾನು ಹೆಂಗೆ ತೀರ್ಸನೆ ಪಟೇಲಪ್ಪರೇ? ನಿಮ್ದು ಅಮ್ಮ ನನಗೆ ನ್ಯಾಯ ಕೊಡಿಸಿ ನೀವು.
ಅಲ್ತುಗ್ ಮಾಡ್ಕೋಬೇಕನಮ್ಮ. ಓ, ನೀನು ಅಷ್ಟು ಮಾಡಿಸ್ಕೊಂಡಿನಿ ಇಷ್ಟು ಮಾಡ್ಕೊಂಡಿನಿ ಅಂದರೆ ನೋಡಮ್ಮ, ನನ್ನ ನ್ಯಾಯ ಹೆಂಗಿರೋದು ಹಂಗೆ ಮಾತಾಡಬೇಕು. ಅವ್ರು ಬರಲಿ, ಅವ್ರ ಬಾರಿ ಏನು ಬಂದದ್ದು ಕೇಳೋದ. ಕೂತ್ಕೋ, ನಾನು ಈಗೇನು ಹೇಳೋಕ್ಕಾಗಿಲ್ಲ, ಅವ್ರು ಬಂದು ಮಾತಾಡಿದ್ಮೇಲೆ ಕೊನೆಗೆ ಹೇಳ್ತೀನಿ, ಸುಮ್ಮನಿರಮ್ಮ.
ಪಟೇಲಪ್ಪ ನಮಸ್ಕಾರ.
ಕೂತ್ಕೊಳ್ಳೋ, ಕೂತ್ಕೋ. ಇಲ್ಲ ನಿನ್ನ ಕಿರಿಯರ್ತಿ ನಿಮ್ಮ ಅವ್ವ ಇಲ್ಲವ?
ಬತ್ತವ್ರೆ ಪಟೇಲಪ್ಪರೇ.
ಕೂತ್ಕೋ ಕೂತ್ಕೋ.
ಅದ್ರ ಮುಂಡೆ ಮಗ ಕಿತ್ತೋದು ಮುಂಡೆ ಮಗ. ಪಟೇಲಪ್ಪರೇ ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿವ್ನಿಯಮ್ಮ. ನೀನು ಹೆಂಗಿದ್ಯಮ್ಮ?
ಅಯ್ಯೋ ನಂದು ಯಾವ ಚಂದ, ಅವ್ರು ಹೋದಾಗಲೇ ಹೋಯ್ತು ಚಂದ.
ಇನ್ನೇನಮ್ಮ ಮಾಡಿ, ಊಟದ ಮನ್ಸ ಸಾಯನೇ ಬೇಕು ಒಂದಲ್ಲ ಒಂದು ದಿವಸ. ಮಾತ್ರ ಒಳ್ಳೆ ಮನ್ಸ, ಸುಮ್ಮನೆ ಹೇಳೋದಲ್ಲ. ತಾನಾಯಿತು ತನ್ನ ಕೆಲಸ ಆಯಿತು ಅಂತ ಒಬ್ರು ಸುದ್ದಿಗೆ ಹೋಯ್ತಿತ್ತಿಲ್ಲ, ಒಬ್ರು ಅದಿಗೆ ಹೋಯ್ತಿತ್ತಿಲ್ಲ. ಒಯ್ಯ ಇರೋ ಗಂಟ್ಲುವೆ ಒಳ್ಳೇದು ಅನ್ಸ್ಕೊಂಡ.
ಅಯ್ಯೋ ಅವ್ರೇನೋ ಒಳ್ಳೇದು ಅನ್ಸ್ಕೊಂಡು ಸತ್ರು, ಇರೋರು ಒಳ್ಳೇದು ಅನ್ಸ್ಕೋಬೇಕಲ್ಲ ಪಟೇಲಪ್ಪರೇ.
ಹ್ಮ್, ಮಾತಾಡಪ್ಪ. ಪಾಪ ನಿಮ್ಮ ಅವ್ವ ಬಂದು ಕೇಳ್ಕೊತು, ಇಲ್ಲಾಂದ್ರೆ ಊರ ಮಧ್ಯದಲ್ಲಿ ಹಳ್ಳಿ ಕಟ್ಟೆ ನ್ಯಾಯ ಮಾಡಬೇಕಾಗಿತ್ತು. ಸುಮ್ಮನೆ ದೊಡ್ಡದು ಮಾಡೋದು ಬೇಡ, ನಮಗೆ ನ್ಯಾ ನೀವು ಮನೆ ತವೇ ಹೇಳಿ ನೀವು ತಿಳುವಳಿಕೆ ಅಂದ್ಬಿಟ್ಟು ಹೇಳಿದ್ಕೆ ನಾನು ಯಾವುದೇ ಕಾರಣಕ್ಕೂ ನಾನು ಹಳ್ಳಿ ಕಟ್ಟೆ ತವೇ ನ್ಯಾಯ ಮಾಡ್ತಿದ್ದಿದ್ದು. ಹಿಂಗೆ ತೋಟದ ಮನೇಲಿ ನಾನು ಯಾವತ್ತೂ ನ್ಯಾಯ ಮಾಡ್ದವನೇ ಅಲ್ಲ. ಪಾಪ ಸಾವಿತ್ರಮ್ಮ ಬಂದ್ಬಿಟ್ಟು ಜನಗಳ ಮುಂದ್ಗಡೆ ಮಾನ ಮರ್ಯಾದೆ ಹೋಯ್ತದೆ, ಕುಣ್ಸಿ ಬುದ್ಧಿ ಹೇಳಿ ಅಂದಿದ್ದಕ್ಕೆ ಇಲ್ಲಿ ನಾನು ನ್ಯಾಯ ಮಾಡ್ತಿರೋದು, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಮಾಡ್ತಿದ್ದಿಲ್ಲ.
ಅಯ್ಯೋ ಪಟೇಲಪ್ಪ, ನಿಮಗೆ ಗೊತ್ತು ನನ್ನ ಮದುವೆಯಾಗಿ ಇಷ್ಟು ವರ್ಷ ಆಗದೆ ನಮ್ಮ ಮನೇಲಿ ಒಂದು ನ್ಯಾಯ ಅಂತ ನಾವು ಮಾಡಿಸ್ಕೊಂಡಿಲ್ಲ. ಇಲ್ಲಿ ಗಂಟ್ಲು ಒಂದು ದಂಡ ಅಂತಲೂ ಕಟ್ಟಿಲ್ಲ ನಾವು. ನಾವು ಅಷ್ಟು ಚೆನ್ನಾಗಿದ್ದವರು ಏನು ಮಾಡಿರಿ? ನಮ್ಮ ಮನೆ ಬರೋ ಒಂದೇ ಸಮಕ್ಕಿದ್ದದ ಹಿಂಗೆ ಹಾಕುಂತದೆ ಪಟೇಲಪ್ಪ.
ಇರಲಿ ಇರಲಿ ಕಣಮ್ಮ, ಕಮಲಮ್ಮ ಹೇಳು.
ಏನು ಹೇಳನ್ ಪಟೇಲಪ್ಪ?
ಅಲ್ಲ ಕಣಮ್ಮ, ನೆನ್ನೆ ದಿವ್ಸ ಬಂದು ಮೊನ್ನೆ ದಿವ್ಸ ಬಂದು ಹೇಳ್ದಾರ ಅದನ್ನ ಹೇಳಮ್ಮ. ನೋಡಪ್ಪ, ಅವಳು ನ್ಯಾಯ ಕೊಟ್ಟವಳೆ ಮಗ, ನೀನು ಎರಡನೇ ಮದುವೆ ಮಾಡ್ಕೊಂಡಿರೋದ್ರ ಬಗ್ಗೆ ನ್ಯಾಯ ಕೊಟ್ಟವಳೆ. ನೀನು ಯಾಕೆ ಹಂಗೆ ಮಾಡ್ಕೊಳಕ್ಕೆ ಹೋದೆ ನೀನು? ಹಾಂ, ತಪ್ಪಲ್ವಾ? ಹಿರಿ ಇಡ್ತಿ ಬದುಕಿದಾಗ್ಲೇಯ ಈ ಕಿರಿಯ ಇನ್ನೊಂದು ಹೆಡ್ತಿ ಅಂದರೆ ಎರಡನೇ ಮದುವೆ ಆಗೋದು ತಪ್ಪಲ್ವಯ್ಯ?
ಅಯ್ಯೋ ಪಟೇಲಪ್ಪ ಸುಮ್ಕಿರಿ, ಎರಡು ತಿಂಗಳು ಆಯ್ತು ಈ ಬಡ್ಡಿ ಹೋಗಿ. ಎಲ್ಲಿದ್ಲು ಯಾತವಿದ್ಲು ಒಂದು ಗೊತ್ತಿಲ್ಲ. ಫೋನ್ ಹೋಗ್ದಂಗೆ ಮಾಡ್ಕೊಂಡವಳೆ, ಬದುಕಿದಾಳ ಸತ್ತಿದಾಳ ಅನ್ನೋದು ಗ್ಯಾರಂಟಿ ಇಲ್ಲ. ನಾನು ಹೋಗಿ ಸ್ಟೇಷನ್ ಕಂಪ್ಲೇಂಟ್ನು ಕೊಟ್ಬಿಟ್ಟು ಬಂದೀನಿ. ಬೇಕಾದ್ರೆ ನಡೀರಿ, ನಾನು ಇರ್ತೀವಿ ಕಾಣೆಗಳು ಅಂದ್ಬಿಟ್ಟು. ನನಗೆ ಕೋಪ ತಕ್ಕಿಲ್ವಾ? ನನ್ನ ಫೋನೇ ಕಟ್ ಮಾಡಿಬಿಟ್ಟು ಬ್ಲ್ಯಾಕ್ ಲಿಸ್ಟ್ ಹಾಕಿಸ್ಕೊಂಡವಳೆ. ನನ್ನ ಫೋನ್ ಹೋಗ್ದಂಗೆ ಮಾಡ್ಕೊಂಡು ನಾನು ಎಷ್ಟು ದಿವಸ ಅಂತ ಇವ್ಳು ಕೊಟ್ಟು ಅರ್ಧಾಡನೆ. ನನಗೆ ಇವ್ಳು ಕೊಟ್ಟು ಭಾಳಕ್ಕೆ ಇಷ್ಟ ಆಯ್ತಿಲ್ಲ, ಅದಕ್ಕೆ ಕಟ್ಕೊ ಬಂದೀನಿ ನಾನು.
ಓ, ಇಷ್ಟು ವರ್ಷ ಚೆನ್ನಾಗಿತ್ತೇನೋ, ಇಷ್ಟು ವರ್ಷ ಬಾಟ ಮಾಡಕ್ಕೆ ಈಗ ಚೆನ್ನಾಗಿಲ್ಲ, ಇಷ್ಟು ವರ್ಷ ಚೆನ್ನಾಗಿತ್ತಿಲ್ಲ.
ಕುತ್ಕೊಂಬ ಸುಮ್ಮನೆ ಬಾಯಿ ಮುಚ್ಕೊಂಡು ಇಲ್ಲಿ ಬಾಯಿಗೆ ಕಾಡಿಸ್ಬೇಡ.
ಹಂಗೆ ಬಾಯ್ ಮಾಡ್ಕೊಂಡೆ ಅಲ್ವಾ ಜೀವನ ಹಿಂಗೆ ಮಾಡ್ಕೊಂಡಿರೋದು.
ಸುಮ್ಕಿರಮ್ಮ ನೋಡಿ, ಜಗ್ಗಿಗ್ಲ ಆಡಂಗಿಲ್ಲ. ಅದೇನು ಕುಂತ್ಕೊಂಡು ಅದೇನು ತೀರ್ಮಾನ ಮಾಡ್ಕೋಬೇಕು ಮಾಡ್ಕೊಳ್ಳಿ. ಏನಪ್ಪ ಏನು ನಿಂದು, ನೀನು ಎರಡನೇ ಮದುವೆ ಮಾಡ್ಕೊ ಬಂದಿದ್ಯಲ್ಲ, ಇದು ಸರಿಯಾ? ನಿಮ್ಮ ಅವ್ವನ್ ತಿಳಿಸಿದ?
ಇಲ್ಲ ಇಲ್ಲ, ನಮ್ಮ ಅವ್ವನ್ ಗೊತ್ತಿಲ್ಲ ಈ ವಿಷಯವಾಗ. ಅವತ್ತು ಹೆಣ್ಣು ನೋಡ್ಕೊಬರಕ್ಕೆ ಹೋಗೋದ ಬಾ ಅಂದಿತ್ತು ನಮ್ಮ ಅವನೇ ಬೋದ್ಲು ನನಗೆ. ಇದಕ್ಕೂ ನಮ್ಮ ಅವನಿಗೂ ಏನು ಸಂಬಂಧ ಇಲ್ಲ ಪಟೇಲಪ್ಪ. ನನ್ನ ಇಷ್ಟ ಪ್ರಕಾರ ನಾನು ಆಗಿರೋದು ಮದುವೆ.
ಅಲ್ಲ ಕಣಯ್ಯ, ಅವಳು ಮಾಡಿದ್ರು ಯಾರಿಗೆ ಮಾಡಿದಳು ಅವಳು? ಸಾಲ ಮಾಡಿ ತಿನ್ಕೊಂಡು ಹೋಗಿಲ್ಲ, ಮನೆಗೆ ರೆಡಿ ಮಾಡಿಸಿದಳಂತಲ್ಲ. ಮನೆ ಏನಾಗಿತ್ತು, ಚೆನ್ನಾಗಿತ್ತಿಲ್ವಾ?
ಮನೆ ಚಂದಗಾನಾಗಿತ್ತು ಕಣಾಕಿ, ಗಾರೆ ಘಟನೆ ಹಾಕ್ಸಿ ನಾವು ರೆಡಿ ಮಾಡ್ಸಿಲ್ವಾ? ನಾ ನನ್ನ ಮೇಲೆ ಮೇಕ್ರ ಮೇಲೆ ಮಾಡಕ್ಕೆ ಹೋದ್ಲು ಕಣ್ ಪಟೇಲಪ್ಪ. ಸಾಲ ಮಾಡ್ಕೊಂಡು ಇವಳು ಮಗಳು ಕಟ್ಕೊಂಡು ಸುತ್ತಕ್ಕೆ ಹೋದ್ಲು. ಅವನು ನೋಡಕ್ ನೋಡ್ದಾಗ ಕಟ್ಕೊಂಡವನೆ.
ಆಯ್ತು ಆಯ್ತು ಕಮಲಮ್ಮ, ಏನು ನಿಂದು ಏನು ಮಾಡಬೇಕು ಅಂತ?
ನ್ಯಾಯ ಕೊಡಿಸಿ ಅವಳನ್ನ ಬಿಟ್ಬಿಡ್ಬೇಕು. ಅವರು ಬಿಟ್ಬಿಟ್ಟು ನಾನು ಕೂಡ ಚೆನ್ನಾಗಿರ್ಬೇಕು ಮೊದಲು ನನಗೆ. ನಾನು ಎಲ್ಗೂ ಹೋಗೋಣ ಕಾಣೆ ಬಿಟ್ಬಿಟ್ರೆ.
ನೋಡಮ್ಮ, ಆ ನ್ಯಾಯ ನಾವು ಮಾಡೋಕ್ಕಾಯ್ಕಿಲ್ಲ. ಇವತ್ತು ತಾಲಿ ಕಿತ್ತಾಕ ಬುದ್ಧಿ, ತಾಲಿ ಕಿತ್ತಾಕಂತ ದುರ್ಬುದ್ಧಿ ನಮಗಿಲ್ಲ. ಗೊತ್ತೋ ಗೊತ್ತಿಲ್ದಂಗೆ ಏನೋ ಹಣೆ ಬರಿತ್ತು ಆಯಿತು, ಇಬ್ಬರೂ ಅನುಸರಿಸ್ಕೊಂಡು ಹೋಗಿ.
ಆಯ್ಕಿಲ್ಲ ಕಣ್ ಪಟೇಲಪ್ಪ. ಥೂ, ನಾನು ಇವತ್ತೇ ಔಷಧಿ ಕುಡ್ಸ ಆಯದಲ್ಲಿ ನಾನು ಮಾತ್ರ ಅವಳನ್ನ ನನ್ನ ಜೊತೆಗೆ ಇರ್ಸ್ಕೊಳಕಿಲ್ಲ. ನಾನು ನಾನು ಅಷ್ಟೇ ಕಣ್ ಪಟೇಲಪ್ಪ, ನಾನು ಇರಕ್ಕಿಲ್ಲ ಅವ್ಳ ಕೊಟ್ಟೆ.
ನೀನು ಮಾತಾಡೋ, ನಿಂದೇನು ತೀರ್ಮಾನ?
ಪಟೇಲಪ್ಪ, ನಾನು ನನ್ನ ಕಿರಿಯರ ಜೊತೆ ಇರೋದು, ಇವಳು ಕೊಟ್ಟು ನಾನು ಇರೋಕ್ಕಿಲ್ಲ. ಇವಳಿಂದವ ಭಾಳ ತೊಂದರೆ ಆಗೋಗದೆ ನನಗೆ. ಭಾಳ ಸಾಲ ಸೋಲ ತಂದು ಮಡಗಿ ನೆಮ್ಮದಿಲ್ದಂಗೆ ಮಾಡ್ಬಿಟ್ಟು ಮನೆಯೊಳಗೆ.
ನೀನು ತಂದು ಕೊಟ್ಟಿದ್ರೆ ಅವಳು ಯಾಕೆ ಮಾಡ್ತಿದ್ಲು?
ಅದಕ್ಕಪ್ಪ ತಂದು ಕೊಡ್ತಿದ್ರು ಕಣ್ ಪಟೇಲಪ್ಪ ರೇ, ಅದಕ್ಕಂತ ಇದ್ದೀರಿ ನೀವು? ಅಯ್ಯೋ ನಿಮ್ಗೆ ಗೊತ್ತಾ, ದಿವ್ಸಕ್ಕೂ ಒಂದೊಂದು ಸಾವಿರ ರೂಪಾಯಿ ತಂದು ಕೊಡೋನು. ಅದೇನು ಮಾಡ್ದಲ ದುಡ್ಡ? ಆ ಏನು ಮಾಡ್ದೆ ಅಂದ್ರೆ ಮನೆ ಬಂಗ ಹಂಗೆ ಅದವ, ಹನ್ನೆರಡು ಇಪ್ಪತ್ತು ಅದೇ ಅದ, ಒಂದು ಸಾವಿರ ರೂಪಾಯಿ ತಂದು ಕೊಟ್ಬಿಟ್ರೆ ಎಲ್ಲಕ್ಕೂ ಅದೇ ಆಗ್ಬಿಟ್ಟದ. ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದೀರಿ. ನಾನ್ ಚೆನ್ನಾಗಿ ಮಾತಾಡಕ್ಕಿಲ್ಲ ಕಣವ, ಈಗ ನೀನು ಮಾಡ್ಕೊಂಡಿರೋ ಸರಿ ಅಲ್ವಾ? ಏನಾರು ಮಾಡ್ಕೊಳ್ಳಿ. ಪಟೇಲಪ್ಪರ್ ಬರೋ ಕೇಳಿಕ್ ಬಂದಿರೋದು. ಕೂತ್ಕೋ, ಬಾಯ್ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ. ನಿನ್ ಕಟ್ಕೊಂಡು ನನ್ಗೆ ಏನು
ಈಗೇನು ಸಾಯ್ತ್ರಮ್ಮ, ಈಗೇನು ಮಾಡೋದು
ಏನೋ ಸ್ವಾಮಿ ನಿಮ್ಗೆ ಗೊತ್ತು, ಅದೇನು ಮಾಡಬೇಕು, ನೀವೇನು ತೀರ್ಪು ಕೊಟ್ರು ನಮ್ಮ ಸರಿನಿಯ.
ಹೇಳೋ ನಿಂದೇನೋ?
ನನಗೆ ನನ್ನ ಕಿರಿಯರ್ತಿನೇ ಬೇಕು ನನಗೆ.
ಮನೆ ಮನೆ ಹಂಗೆ ಅವಳು ಸಾಲ ಸೋಲ ಮಾಡಿ ಹತ್ತು ಲಕ್ಷ ಖರ್ಚು ಮಾಡಿ ಮಾಡ್ಕೊಂಡಿದ್ದಾಳಂತಲ್ಲಪ್ಪ. ಈಗ ಮನೆ ಮೇಲೆ ಆ ಕಡೆ ಅವಳೇನು ತಿನ್ಕೊಂಡು ಹೋಗಿಲ್ಲ, ಏನೋ ಮನೆ ನಾಲ್ಕತೆ ಬದುಕಬೇಕು ಅಂತ ಮಾಡಿಬಿಟ್ಟವಳೆ ಏನೋ. ಆ, ಈಗ ಅದೇನೋ ಲೋನು ಗೀನು ತಕೊಂಡು ತೀರ್ಸ್ಕೊತೀನಿ ಅಂತ ಅವಳೆಲ್ಲ.
ನಾನು ಏನು ಮಾಡನ್ ಪಟೇಲಪ್ಪರೇ, ನಿಮಗೆ ಗೊತ್ತು. ನಾನು ಹೋಗಿ ಎದ್ರುಂಟು ಇಲ್ದರಿಲ್ಲ. ನಾನೇನು ಕುಡ್ಕೊಂಡು ಇಸ್ಪಿಟ್ ಆಡ್ಕೊಂಡು ಏನು ಲಾಸ್ ಮಾಡಿಲ್ಲ. ಸಾಲ ಸೋಲ ಮಾಡ್ಕೊಂಡು ಮಾಡಂಥದ್ದೇ ಇತ್ತಿತ್ತಿಲ್ಲ. ದುಡ್ಡ ಬಿಗಿಯಾಗಿ ಮಡಿಕೊಂಡಿದ್ರೆ ಇವಳು. ಹೆಚ್ಚು ಕಮ್ಮಿ ನಾನು ಹದಿನೈದು ಇಪ್ಪತ್ತು ವರ್ಷದಿಂದನೂ ಗಾರೆ ಕೆಲಸವೇ. ದುಡ್ಡು ಬೇಕಾದಂತ ತಂದು ತಂದು ಹೆಚ್ಚು ಕಮ್ಮಿ ಏನೇ ಖರ್ಚೆಲ್ಲ ಕಳ್ದು ನಾನು ಖರ್ಚು ಕಳ್ದು ಒಂದು ಸಾವಿರ ರೂಪಾಯಿ ದಿವ್ಸಕ್ಕೆ ಕಾಸು ಕೊಡ್ತಿದ್ದೆ. ಒಂದು ದಿವಸ ರಜಾ ಹಾಕತ್ತಿತ್ತಿಲ್ಲ. ಇವಳು ಇಷ್ಟು ಸಾಲ ಮಾಡಬೇಕು ಆಗು ಇತ್ತಿತ್ತಿಲ್ಲ. ನಾನು ಹೇಳ್ದೆ ಪಟೇಲಪ್ಪರೇ ಆಗ್ಲೇಯ, ಹೊಸಿ ಕಾಸು ಕರಿ ಮಾಡಿ ಜೋಡ್ಸ್ಕೊಂಡು ನಾವು ಕೈಯಾಕದ ಸುಮ್ಕಿರು. ಮನೆ ಏನಾಗಿತ್ತು ಚನ್ಗನಾಗಿತ್ತಲ್ಲ, ಬ್ಯಾಡವೇ ಬೇಡ ಅನ್ಕೊಂಡು ನಾನು ಸುಮ್ಮನಿರು, ಇದೇ ಇರೋದೇ ಸಾಕು, ಇರೋದ್ರಲ್ಲೇ ನಾವು ಅಡ್ಜಸ್ಟ್ ಮಾಡ್ಕೊಂಡು ಇರೋದೇ ಏನಾಗಿದ್ದದು ಮನೆ ಅಂತ ಹೇಳಿದ್ರು ನನ್ನ ಮಾತು ಕೇಳ್ದಾನೆಯ. ನಮ್ಮ ಅವ್ವ ನಾಟದ ಮೇಲೆ ನಮ್ಮವ್ವ ಮನೆ ಹಳೆ ಮನೆ ಇದ್ದಿದ್ದು ರೆಡಿ ಮಾಡ್ಸ್ಕೊಂಡ್ಲು ಅಂದ್ಬಿಟ್ಟು ಇವಳು ಆಟ ಇಟ್ಕೊಂಡು ಕೂತ್ಕೊಬಿಟ್ಲು. ಹಿಂಗೆ ಆಗ್ಬೇಕು ಈಗಲೇ ಆಗ್ಬೇಕು ಅನ್ಕೊಂಡು ಆಟ ಮಾಡ್ಕೊಂಡು ಕೂತ್ಕೊಬಿಟ್ಲಲ್ಲ, ಹೆಂಗೆ ಮಾಡೋದು ಹೇಳಿ. ನನಗೂ ಹೇಳೋಷ್ಟೇ ಹೇಳ್ದೆ, ಏ ಮಿಕ್ ಮಿರುತ್ತೆ ಅದೇನು ನೀನು ಇಷ್ಟ ಬಂದಾಗ ಮಾಡ್ಕೊಬ ಅಂತಂದೆ. ಎಲ್ಲ ತಾವು ಚೀಟಿ ಪಾಟಿ ಅನ್ಕೊಂಡು ಎತ್ಕೊಂಡು ಸಂಗಿಂಗದಲ್ಲೆಲ್ಲವ ಕೈ ಸಾಲನು ಮಾಡ್ಕೊಂಡು ಹೆಚ್ಚು ಕಮ್ಮಿ ಹತ್ತು ಲಕ್ಷ ಕಂಡ್ಲು ದುಡ್ಡು ಸಾಲ ಆಗದೆ ಪಟೇಲಪ್ಪರೆ. ನಾನು ಅಷ್ಟು ಬಗೆಗಿಂದ ಹೇಳ್ದೆ, ಬೇಡ ಬೇಡ ಸಾಲ ಮಾಡ್ಕೊಳ್ಳೋದು ಬೇಡ, ನಾಳೆ ದಿವಸ ತೊಂದರೆ ಆಯ್ತದೆ ಅಂತ ಎಷ್ಟು ಹೇಳ್ರು ಕೇಳ್ದಾನೆಯ. ಇವತ್ತು ಈ ಪರಿಸ್ಥಿತಿ ತಂದು ಕುಣ್ಸಳ್ ನಮ್ಮನ್ನ.
ಅದು ಸರಿ ಕಣಪ್ಪ, ಅವಳೇನೋ ಸಾಲ ಮಾಡ್ಕೊಂಡು ಊರು ಬಿಟ್ಟೆ ಅನ್ಕೊಂಡು ಅವಳು ಊರು ಬಿಟ್ಲು. ನೀನು ಸರಿ ಎರಡನೇ ಮದುವೆ ಯಾಕೆ ಆಗ್ಬೇಕಾಗಿತ್ತು ನೀನು? ಇವತ್ತಿನ ಕಾಲದಲ್ಲಿ ಒಬ್ಬೊಬ್ರು ಕಟ್ಕೊಂಡು ಹೇಗದೆ ಕಷ್ಟ ಕುಂತದೆ, ನೀನು ಯಾಕಪ್ಪ ಮಾಡ್ಕೊಂಡೆ? ಮುಚ್ಕೊಂಡು ಇರ್ಬೇಕಾಗಿತ್ತು, ಅವೆಲ್ಲ ಯಾಕೆ ಬೇಕಾಗಿತ್ತು? ಪಾಪ ನಿಮ್ಮ ಅವನು ನಿಮ್ಮ ಅಪ್ಪನು ಆ ಕಾಲದಿಂದನೂ ಯಾವ ಥರ ಮಾನವಾಗಿ ಬದುಕಿದ್ರು, ಹಿಂಗೆಲ್ಲ ಮಾಡ್ಕೊಂಡಿದ್ರಾ? ಆರು ಕೋದೋರಲ್ಲ, ಮೂರು ಕೋದೋರಲ್ಲ. ಪಾಪ ನಿಮ್ಮ ಅಪ್ಪ ಛೇ, ಎಷ್ಟೊತ್ತನಲ್ವೇ ಎಷ್ಟೊತ್ತನಲ್ವೇ ಕುರಿ ದನ ಅನ್ಕೊಂಡು ಮೇಯ್ಸ್ಕೊಂಡು ಮೇಯ್ಸ್ಕೊಂಡು ಒಂದು ಒಳ್ಳೆ ಕೆಟ್ಟದ ಏನು ಓಡ್ನಿಲ್ಲ. ಸಾಯ ಗಂಟ್ಲು ಬರೀ ಅದ್ರಲ್ಲೇ ಸಾಯಿತು.
ನನ್ನ ಗಂಡ ಎಲ್ಲೂ ಹೋಗ್ಲಿಲ್ಲ ಕಣ್ ಪಟೇಲಪ್ಪರೇ, ಒಂದು ಮದುವೆ ಒಂದು ಮುಂಜಿಗೆ ಅಂತ ಹೋಗ್ಲಿಲ್ಲ. ಯಾವಾಗಲೂ ದನ ಕುರಿ ಮೇಯ್ಸ್ಕೊಂಡೆ ಸಾಯ್ತಾ ಆತಗೆ.
ಆ, ಸಾವಿತ್ರಮ್ಮ ಸುಮ್ಕಿರು, ನೀನು ಹೇಳ್ಬೇಕಾ ನನ್ಗೆ ಗೊತ್ತಿಲ್ವಾ? ಸುಮ್ಕಿರು ಸುಮ್ಕಿರು, ಸಮಾಧಾನ ಮಾಡ್ಕೊ. ಇನ್ನೇನು ಮಾಡಿಯೇ ಈಗ ಹೆಂಗ್ ಮಾಡದಮ್ಮ?
ಬುದಿ ನಿಮಗೆ ಬಿಟ್ಟಿದ್ದು, ಹಾಲ್ಗಾರೆ ಹಾಕಿ ನೀರ್ಗಾರೆ ಹಾಕಿ ಏನಪ್ಪ ಅಂದ್ರೆ ನೀವು ಕರ್ಸಿರೋದ್ ಬಂದಿನಿ ಅಷ್ಟೇ ಕಣ್ ಬುದಿ. ಇಲ್ಲ ನನಗೇನು ಬೇಕಾದಂಗೆ ಮಾಡಿ ಇಕ್ತಿರಪ್ಪ. ಏನೋ ಇದ್ದಾಗ ನಾನು ಒಟ್ಟಿಗಿದ್ದಾಗ ಅವ್ರ ಜೊತೆ ಇದ್ದಾಗ ಚೆನ್ನಾಗೇ ಇದ್ರು. ಆ ನನ್ನ ಮಗ ಇವನೇ ಸಾಮಾನ್ಯ ನನ್ನ ಮಗಲ್ಲ ಇವನು. ಏನ್ ಮಾಡ್ಕೊಂಡು ಎದ್ರು ಬದ್ರು ಉಂಟ ಕುಂತಿದ್ರು ಬವ್ವ ಉಣ್ಣು ಅಂತಿದ್ದಿಲ್ಲ. ಬಾಣ ಹೆಸ್ರು ಮಾಡ್ಕೊ ಉಂಡ್ರುವೆ, ನಾನು ಕಾಲ್ ಹೆಸ್ರು ಮಾಡ್ಕೊ ಉಣ್ತಾ ಇದ್ರು, ಯಾಕೆ ಕಾಲ್ ಹೆಸ್ರು ಮಾಡ್ಕೊ ಉಣ್ತಾ ಇದೀಯೇ ಬಾ ಉಣ್ಣು ಅಂತಿತ್ತಿಲ್ಲ. ಇಲ್ಲ ಎರ್ತಿ ಕೈಲಿ ಕೊಡು ನಮ್ಮ ಅವ್ವನಿಗೆ ಅಂತನೂ ಅಂತಿತ್ತಿಲ್ಲ. ಇವನೇ ಸಾಮಾನ್ಯದನಲ್ಲ, ನನಗೆ ಭಾಳ ನೋವು ಕೊಟ್ಟುಟಾನೆ ಪಟೇಲಪ್ಪ. ಯಾವ್ದು ಹೆಂಗಾರೆ ಅಲ್ಲಿ ನಾನೇನೋ ಬುಡಿ ಮನೆಯಿಂದ ಹಚ್ಕೊ ಓಡಿಸ್ತಾ ಆಯ್ತು ಇರ್ಬೇಡ ನೀನು ಹೋಗು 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 ಅಂದ. ನನ್ನ ಮಗಳು ಬಂದು ನಿಂತಿರೋಳು ಆ ಸಮಯಕ್ಕೆ ಹೋಗು ನಿನ್ನ ಮನೆಯಿಂದ ಹಚ್ಕೆ ಅಂದ. ನನಗೆ ಎದೆಗೆ ಕಲ್ಲು ತುತ್ತಂಗೆ ಆಯ್ತು. ನನ್ನ ಮಗಳು ಬಾಬಾ ನೀನು ಇರ್ಬೇಡ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ಎರಡೆರಡು ತಿಂಗಳಿದ್ದೆ ನನ್ನ ಮಗಳು ಮನೇಲಿ. ಎರಡು ತಿಂಗಳಿದ್ರು ಯಾಕೆ ಇಲ್ಲಿ ಬಂದಿದ್ದೀಯ ಬವ್ವ ನೀನು ಅಂತ ಇವನು ಬರ್ಲಿಲ್ಲ ಅವಳು ಬರ್ಲಿಲ್ಲ. ನೋಡಗಡ್ ನೋಡ್ಬಿಟ್ಟು ಮಗಳು ಮನೆ ಎಷ್ಟು ದಿವಸ ಇರಕ್ಕಾಗದು ಅಂದ್ಬಿಟ್ಟು ನಾನು ಒಂದು ಲಕ್ಷ ಕೊಟ್ಟೆ. ಇರೋದು ಹೇಳ್ತೀನಿ, ನಮ್ಮ ಮನೆಯವರು ಸತ್ತೋದಾಗ ಕುರಿ ದನಗಳೆಲ್ಲ ಮಾರ್ಬಿಟ್ನಲ್ಲ, ಇವ್ನು ನೋಡ್ಕೊಳಕಿಲ್ಲ ಅಂದ್ನಲ್ಲ, ಮಾರ್ಬಿಟ್ಟು ಮಡಿಕೊಂಡಿದ್ದೆ. ಒಂದು ಲಕ್ಷ ಕೊಟ್ಟಿದ್ಕೆ ಇನ್ನೂ ಎರಡು ಮೂರು ಲಕ್ಷ ಹೆಚ್ಚಾಗಿ ಹಾಕ್ಬಿಟ್ಟು ನನ್ನ ಅಳಿಮಯ್ಯ ರೆಡಿ ಮಾಡಿಸ್ಕೊಡ್ತು.
ಈಗ ಸುಮ್ ಕುತ್ಕವ ನೀನು, ಈಗ ಬೇರೆ ಮಾತಾಡ್ತಿರೋದು ಕತೆ, ಅದ್ಯಾಕೆ ಮಾತಾಡಿಯೇ?
ಓ ಸುಮ್ಕಿರೋ, ಹೇಳಿ ಸುಮ್ಕಿರೋ, ಮಾತಾಡ್ಲಿ ಬಿಡು, ಅದೇ ಕಂಗಡಿಯೇ.
ಪಟೇಲಪ್ಪ, ಅದು ಮುಗ್ದೋಗಿರೋ ಕತೆ. ಮಗಳಿಗೆ ಮಗಳ ಹೆಸ್ರಿಗೆ ಬರ್ದ್ಬಿಟ್ಟಳ ಅಲ್ಲೇ ನಮ್ಮವ್ವ.
ಹ್ಞೂ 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 ಅವ್ರು ರೆಡಿ ಮಾಡ್ಸೋರೆ ಇರಲಿ ಬಿಡು, ಅವು ಆ ಕಡೆಗೆ ಇರಲಿ. ಈಗ ನಿಮ್ದು ಹೇಳಪ್ಪ, ಈಗ ಹೆಂಗೆ ಮಾಡಬೇಕು ಅನ್ಕೊಂಡಿದ್ದೀಯೇ?
ನನಗೆ ಬೇಡ ಕಣ್ ಪಟೇಲಪ್ಪರೇ, ಎರಡು ತಿಂಗಳು ಎಲ್ಲಿದ್ಲು ಏನು ಎಂತು ಅಂತ ಒಂದು ಗೊತ್ತಿಲ್ಲ ಇವಳನ್ನ. ನಾನು ಇರ್ತೀನಿ ಅನ್ಬಿಟ್ಟು ನಾನು ಮನೆ ಒಳಗೆ ಇರ್ಸ್ಕೊಳಕತ್ತದ?
ಏಯ್ ಕುತ್ಕೋ, ಏನು ಅಲ್ಲ ಕಣ ಮರಯ್ಯ, ಏನು ಎರಡು ವರ್ಷ ಹೋಗಿದ್ಲಾ? ಹೋಗವಳೆ ಎರಡು ತಿಂಗಳು. ಯಾಕೆ ಹೋಗಿದ್ಲು? ಸಾಲ ಸೋಲ ಮಾಡ್ಕೊಂಡು. ಈಗ ಕಂಡಂಗೆ ಕಾಣ್ತದಲ್ಲ ಮನೆಯೆಲ್ಲ ರೆಡಿ ಮಾಡ್ಸವಳೆ ಅಂತ ನೀನೇ ಹೇಳ್ತಾ ಇದ್ದಿಲ್ಲಪ್ಪ. ಸಾಲ ಮಾಡಿದ್ಲು, ಹಿಂಸೆ ಆಯಿತು, ಅದಕ್ಕೆ ಓದ್ಲು ಕಡ್ದಿ. ಏನು ಹತ್ತು ಹದಿನೈದು ವರ್ಷ ಹೋಗಿದ್ಲ, ಎರಡು ತಿಂಗಳಿಗೆ ನಿನಗೆ ಮದುವೆ ಬೇಕಾಗಿತ್ತು ಈ ವಯಸ್ಸಲ್ಲಿ? ಏನು ಬುದ್ಧಿಲ್ಲ ನಿನಗೆ?
ಪಟೇಲಪ್ಪರೇ, ಇವಳು ಕುಟೆ ಏಕಕ್ಕೆ ನನ್ಗೆ ಆಯ್ಕಿಲ್ಲ ಸುಮ್ಕಿರಿ, ನನ್ಗೆ ಆಯ್ಕಿಲ್ಲ, ನನ್ಗೆ ಆಯ್ಕಿಲ್ಲ. ಉದ್ದಿನ ಉದ್ದಿಕ್ಕೂ ಒಸಿ ಹೊಟ್ಟೆ ಉರ್ಸಿಲ್ಲ ನನ್ನ ಮಾತ್ರ.
ಏಯ್ ಮುಚ್ಚೋ ಬಾಯ, ನನಗೆ ಬಂದು ಒಪ್ಪಿಸ್ಬೇಕಾಗಿತ್ತು ನೀನು. ಯಾರನ್ನು ಹೇಳ್ದಂಗೆ ಕೇಳ್ದಂಗೆ ನೀನು ಮದುವೆ ಆಗ್ಬಿಟ್ಟು ಈಗ ಮಾತಾಡಿದ್ರೆ ತಿರ್ಗಾ ಆಡ್ತೀಯ ನಂದೇ ಸರಿ ಅಂದ್ಬಿಟ್ಟು. ನೋಡ್ಸಾಯ್ತ್ರಮ್ಮ, ಇದೇನೇ ಇರಲಿ, ನಿನ್ನ ಮಗ ಮಾಡಿರೋದು ತಪ್ಪೇ. ಕಾನೂನು ಪ್ರಕಾರಕ್ಕೆ ಹೋದ್ರೂ ಹಿರಿಯರ್ತಿ ಬದುಕಿದ್ದಾಗ ಇನ್ನೊಂದು ಮದುವೆ ಆಗೋದು ತಪ್ಪೇಯ, ಸರಿಯಾ? ನಿನ್ನ ಮಗ ಮಾಡಿರೋದು ತಪ್ಪೇಯ. ನಿನ್ನ ಮಗ ಹೋಗಿ ಎರಡನೇ ಮದುವೆ ಆಗಿ ಬಂದವನೇ, ಆ ಹೆಣ್ಣುವೆ ಇವ್ನ ನೆನಚ್ಕ ಬಂದದೆ. ಈಗ ಅವಳನ್ನ ಮೋಸ ಮಾಡುವಂತ ನಾವು ಹೇಳಕ್ಕಾಯ್ಕಿಲ್ಲ, ಹಂಗ ಅನ್ಕೊಂಡು ಹಿರಿಯಳ್ನು ಓಡಿಸು ಅಂತನೂ ಹೇಳಕ್ಕಾಯ್ಕಿಲ್ಲ. ಈಗ ಒಂದು ತೀರ್ಮಾನ ಹೇಳ್ತೀನಿ.
ಅದೇನು ಹೇಳಿ ಪಟೇಲಪ್ಪರೇ?
ನಾನು ಹೇಳಿದ್ಕೆ ಯಾರು ಅಲ್ಲ ಅನ್ನಂಗಿಲ್ಲ. ಏನ್ರಮ್ಮ ಸಾವಿತ್ರಮ್ಮ, ಆ, ಕಮಲಮ್ಮ, ನಿನ್ನ ಹೆಸ್ರೇನಮ್ಮ?
ಗಂಗಮ್ಮ.
ಆ, ಗಂಗಮ್ಮ. ಹ್ಞೂ, ಏನ್ಲ?
ಹ್ಞೂ ಸರಿ ಕಣ್ ಪಟೇಲಪ್ಪರೇ, ಆಯಿತು, ನೀವು ಹೆಂಗೆ ಹೇಳ್ತೀರೋ ಹಂಗೆ.
ಆ, ಈಗ ಆಗದಾಗದೆ ಈಗಿರೋ ಮನೇಲಿ ಈಗ ಹೊಸ್ದಾಗಿ ರೆಡಿ ಮಾಡಿಸ್ಕೊಂಡವಳಲ್ಲಪ್ಪ, ಆ ಮನೇಲಿ ಹಿರಿಯರ್ತಿ ಇರಲಿ. ಏನ್ರಮ್ಮ ಕಮಲಮ್ಮ, ಗಂಗಮ್ಮ, ಇದ್ದಿರ ಒಂದು ಮನೇಲಿ?
ಇಲ್ಲ ಇಲ್ಲ, ಆಯ್ಕಿಲ್ಲ ಕಣ್ ಪಟೇಲಪ್ಪರೇ, ನಾವು ಜೊತೆಲಿ ಇರಕ್ಕೆ ಆಯ್ಕಿಲ್ಲ.
ಆ ಸರಿ ಆಯಿತು ಆಯಿತು ಬಿಡು. ಏನೋ ಸಾಲ ಸೋಲ ಮಾಡಿ ಕೊಟ್ಟಿದೀಯೇ, ಆ ಮನೇಲಿ ನೀನೇ ಇರು. ಏಯ್, ನೀನು ಮಾಡಿರೋ ತಪ್ಪಿಗೆ ಎಲ್ಲಾರು ಒಂದು ಬಾಡಿಗೆ ಮನೆಯೋ ಎಲ್ಲೋ ನಿನ್ನ ಇಷ್ಟ ಎಲ್ಲಿ ಬರ್ತದೆ ಕರ್ಕೊಂಡೋಗಿ ಇರ್ಸ್ಕಪ್ಪ ನೀನು. ಗೇದಿ ಅದೇನು ಇಬ್ರಿಗೂ ಸಮ ಸಮನೆ ಕೊಡಬೇಕು ನೀನು. ಹೊಸಿ ಸಾಲ ಹೊತ್ಕೊಂಡು ತೀರ್ಸ್ಕೊಡು, ಇನ್ನೇನು ಮಾಡಿ? ಇರೋ ಸಾಲದಲ್ಲಿ ಅರ್ಧ ಸಾಲ ಹೊತ್ಕೊಂಡು ಆ, ತೀರ್ಸ್ಕೋ. ಆಮೇಲೆ ಕೆಲಸ ಪಲ್ಸ ಮಾಡಿದಾಗ ದುಡ್ಡುವೆ ಇಬ್ರಿಗೂ ಸಮ ಸಮ ಹಂಚ್ಕೋಬೇಕು ನೀನು. ಅದ್ರ ಮಧ್ಯದಲ್ಲಿ ನಿಮ್ಮ ಅವ್ವನ ಕೈ ಬಿಡುಟಿಯೇ ಪಾಪ, ಆ, ಅವ್ರಿಗೂ ಅದೇ ಆದಷ್ಟು ಮಾಡು.
ಅಯ್ಯೋ ಪಟೇಲಪ್ಪರೇ, ಬೇಡ ಕಣಪ್ಪ, ಬೇಡ ಬೇಡ. ಅವನೇನು ಕಟ್ಕೊಂಡನಲ್ಲ, ಅವ್ರನ್ನ ಬಾಳ್ಸ್ಕೊಂಡು ಹೋಲಿ, ನಾನು ನೋಡ್ಕೊಳ್ಳೋದು ಬೇಡ ಅವರು.
ಅಲ್ಲ ಕಣ್ ಪಟೇಲಪ್ಪರೇ, ನಾವು ಎಲ್ಲಿ ಬಾಡಿಗೆ ಬಂಕ ಅನ್ಕೊಂಡು ಎಲ್ಲಿಗೆ ಹೋಗೋದು?
ಅವೆಲ್ಲ ನಮ್ಗೇನೋ ಗೊತ್ತು, ಒಂದು ಮರದಡಿಲಿ ಕರ್ಕೊಂಡೋಗಿ ಇರ್ಸ್ಕೋ, ಅದು ನಿಮಗೆ ಬಿಟ್ಟಿದ್ದು.
ಪಟೇಲಪ್ಪರೇ, ಬರ್ತೀನಿ ನಾನು.
ಹಾಂ ನಡಿಯಮ್ಮ ನೀನು, ನಡಿ ಈಗ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.